ನಮಸ್ಕಾರ. ಆಸೀಸ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ರೋಹಿತ್ ಮತ್ತು ಶ್ರೇಯಸ್ ರವರ ಆರ್ಭಟ, ಭಾರತದ ಕಂಬ್ಯಾಕ್ ಕಂಡು ದಂಗಾದರು ಕ್ರಿಕೆಟ್ ದಿಗ್ಗಜರು. ನಂತರ ಪಾಯಿಂಟಿಂಗ್ ಹಾಗೂ ಶೋಯೆಬ್ ಅಖ್ತರ್ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಲ್ಲಿ ಒಬ್ಬರಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಆಸ್ಟ್ರೇಲಿಯಾ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ Team india ಇದೀಗ ಇನ್ನೂರ ಅರವತ್ನಾಲ್ಕು ರನ್ ಗಳಿಸಿದೆ ಸ್ನೇಹಿತರೆ. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡಕ್ಕೆ ಸ್ಪರ್ಧಾತ್ಮಕ ಮೊತ್ತದ ಗುರಿಯನ್ನ ನೀಡಿದೆ. ಅಡಿಲೇಡ್ನ ಓವಲ್ ಮೈದಾನದಲ್ಲಿ ಆರಂಭವಾದಂತಹ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸ್ಟ್ರೇಲಿಯಾ ತಂಡದ ನಾಯಕ ಮಿಚ್ ಮಾರ್ಷ್ ಮೊದಲು ಬೌಲಿಂಗ್ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ Team india ಗೆ ಉತ್ತಮ ಆರಂಭ ಸಿಕ್ಕಿರಲಿಲ್ಲ. ಆರಂಭಿಕನಾಗಿ ಕಣಕ್ಕಿಳಿದಿದ್ದ Shubman Gill ಕೇವಲ ನಾಲ್ಕು ರನ್ ಗಳಿಸಿ ಔಟ್ ಆದರು. ಆ ಬಳಿಕ ಬಂದ Virat Kohli ಶೂನ್ಯಕ್ಕೆ ವಿಕೆಟ್ ಒಪ್ಪಿಸಿದರು. ಈ ಹಂತದಲ್ಲಿ ಜೊತೆಗೂಡಿದ ರೋಹಿತ್ ಶರ್ಮಾ ಹಾಗೂ Shreyas Iyer ಉತ್ತಮ ಜೊತೆಯಾಟವನ್ನ ಪ್ರದರ್ಶಿಸಿದರು. ನಾಲ್ಕನೇ ವಿಕೆಟ್ಗೆ ಶತಕದ ಜೊತೆಯಾಟವನ್ನ ಆಡುವ ಮೂಲಕ ಈ ಜೋಡಿ ಭಾರತ ತಂಡವನ್ನ ಆರಂಭಿಕ ಆಘಾತದಿಂದ ಪಾರು ಮಾಡಿತು. ಇದರ ನಡುವೆ ರೋಹಿತ್ ಶರ್ಮಾ ತೊಂಬತ್ತೇಳು ಎಸೆತಗಳಲ್ಲಿ ಎರಡು ಸಿಕ್ಸ್ ಹಾಗೂ ಏಳು ಫೋರ್ಗಳೊಂದಿಗೆ ಎಪ್ಪತ್ಮೂರು ರನ್ ಬಾರಿಸಿದರು. ಈ ಹಂತದಲ್ಲಿ ಭರ್ಜರಿ ಹೊಡೆತಕ್ಕೆ ಮುಂದಾಗಿ ಹಿಟ್ ಮ್ಯಾನ್ ವಿಕೆಟ್ ಒಪ್ಪಿಸಿದರು. ಇದರ ಬೆನ್ನಲ್ಲೇ Shreyas Iyer ಕೂಡ ಅರವತ್ತೊಂದು ರನ್ ಬಾರಿಸಿ ಕ್ಲೀನ್ ಬೋಲ್ಡ್ ಆಗಿ ಪೆವಿಲಿಯನ್ ಸೇರಿಕೊಂಡರು. ಈ ವೇಳೆ ಆಗಮಿಸಿದ Axar Patel ನಲವತ್ತೊಂದು ರನ್ಗಳ ಕೊಡುಗೆ ನೀಡಿದರೆ Kl Rahul ಹನ್ನೊಂದು ರನ್ ಗಳಿಸಿ ವಿಕೆಟ್ ಒಪ್ಪಿಸುವ ಮೂಲಕ ನಿರಾಸೆ ಮೂಡಿಸಿದರು. ಇನ್ನು ವಾಷಿಂಗ್ಟನ್ ಸುಂದರ್ ಹನ್ನೆರಡು ರನ್ ಗಳಿಸಿದರೆ ನಿತೀಶ್ ರೆಡ್ಡಿ ಎಂಟು ರನ್ ಬಾರಿಸಿ ಪೆವಿಲಿಯನ್ಗೆ ಹಿಂತಿರುಗಿದರು. ಮತ್ತು ಒಂಬತ್ತನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಹರ್ಷಿತ್ ರಾಣಾ ಇಪ್ಪತ್ನಾಲ್ಕು ರನ್ ಹಾಗೂ ಅರ್ಷದೀಪ್ ಸಿಂಗ್ ಹದಿಮೂರು ರನ್ ಬಾರಿಸುವ ಮೂಲಕ ಮೂವತ್ತೇಳು ರನ್ಗಳ ಜೊತೆಯಾಟವನ್ನು ಆಡಿದರು. ಈ ಮೂಲಕ Team india ಐವತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ಅರವತ್ನಾಲ್ಕು ರನ್ ಕಲೆ ಹಾಕಿತ್ತು. ಇನ್ನು ಭಾರತದ ಇಂದಿನ ಅದ್ಭುತ ಆಟದ ಕುರಿತು ಮಾತನಾಡಿದ ಆಸೀಸ್ನ ದಿಗ್ಗಜ ಆಟಗಾರ Ricky Ponting ಈ ರೀತಿಯಾಗಿ ತಿಳಿಸಿದ್ದಾರೆ. ಇಂದಿನ ಟಫ್ ಪಿಚ್ ನಲ್ಲಿ ರೋಹಿತ್ ಹಾಗೂ ಶ್ರೇಯಸ್ ರವರು ಆಡಿದ ಆಟ ಒಳ್ಳೆಯದಾಗಿತ್ತು. ಅವರ ಆ ಸ್ಲೋ ಅಂಡ್ ಸಾಲಿಡ್ ಇನ್ನಿಂಗ್ಸ್ ನನ್ನ ಮನ ಗೆದ್ದಿತು ಎಂದು ಪಾಯಿಂಟಿಂಗ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ರೋಹಿತ್ ಫುಟ್ ವರ್ಕ್ ನಡೆಸಲ್ಲ, ಚೆನ್ನಾಗಿ ಬ್ಯಾಟಿಂಗ್ ಮಾಡಲ್ಲ ಹಾಗೂ ಕ್ಯಾಪ್ಟನ್ಸಿ ಚೆನ್ನಾಗಿಲ್ಲ ಅಂತ ಅವರನ್ನ ಕಡೆಗಣಿಸಿದರು. ಆದರೆ ಈಗ ಬ್ಯಾಟ್ ಮೂಲಕ ಅವರೆಲ್ಲರಿಗೂ ತಕ್ಕ ತಿರುಗೇಟನ್ನ ರೋಹಿತ್ ನೀಡಿದ್ದಾರೆ ಎಂದು ಪಾಯಿಂಟಿಂಗ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಆಸೀಸ್ನ ಇನ್ನೋರ್ವ ದಿಗ್ಗಜ ಆಟಗಾರ ಆಡಮ್ ಗಿಲ್ಕ್ರಿಸ್ಟ್ ಈ ರೀತಿಯಾಗಿ ಹೇಳಿದ್ದಾರೆ. Team india ಆರಂಭದಲ್ಲಿ ಕಳಪೆ ಪ್ರದರ್ಶನವನ್ನ ನೀಡಿ ಹದಿನೇಳು ರನ್ಗಳಿಗೆ ಎರಡು ವಿಕೆಟ್ ಕಳೆದುಕೊಂಡಿತು. ಇಲ್ಲಿಂದ ರೋಹಿತ್ ಭಾರತಕ್ಕೆ ಆಸರೆಯಾಗಿ ನಿಂತರು. ರೋಹಿತ್ ರವರ ಆಟಕ್ಕೆ ನಾನು ಕೂಡ ಸಲ್ಯೂಟ್ ಮಾಡುತ್ತೇನೆ. ಆದಾಗ್ಯೂ ನಮ್ಮ ಆಟಗಾರರ ಮೇಲೆ ನನಗೆ ನಂಬಿಕೆ ಇದೆ. ಅವರು ಈ ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಲಿದ್ದಾರೆ ಎಂದು ಗಿಲ್ಕ್ರಿಸ್ಟ್ ಹೇಳಿದ್ದರು. ಮತ್ತು ಇನ್ನು ಇದಾದ ಬಳಿಕ ಮಾತನಾಡಿದ Shoiad Aktar ಈ ರೀತಿಯಾಗಿ ಹೇಳಿದ್ದಾರೆ. ಭಾರತ ಇಂದಿನ ಪಂದ್ಯದಲ್ಲಿ ಹಳೆಯ ಭಾರತ ತಂಡದ ಹಾಗೆ ಪ್ರದರ್ಶನ ನೀಡಿದೆ. Team india ಸಂಕಷ್ಟದಲ್ಲಿದ್ದರೂ ರೋಹಿತ್ ಭಾರತಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ. ರೋಹಿತ್ ರವರ ಆಟ ಚೆನ್ನಾಗಿತ್ತು. ಅವರ ಇಂದಿನ ಅದ್ಭುತ ಆಟದ ನೆರವಿನಿಂದಾಗಿ Team india ಈ ಪಂದ್ಯವನ್ನ ಗೆಲ್ಲಬಹುದು ಮತ್ತು ವೈಸ್ ಕ್ಯಾಪ್ಟನ್ ಶ್ರೇಯಸ್ ರವರ ಆಟವೂ ಕೂಡ ಮೆಚ್ಯೂರ್ಡ್ ಇನ್ನಿಂಗ್ಸ್ ಆಗಿತ್ತು ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.